Jungle. Audio Jungle.
ಹದಿನಾರನೇ ತಾರೀಕು ತಾರೀಕು ನಮ್ಮ ಸನ್ಮಾನ್ಯ ರಘುನಾಥ್ ಅವರು ಒಂದು ನೂತನವಾಗಿ ಅಧ್ಯಕ್ಷ ಆಯ್ಕೆ ಆಯ್ಕೆ ಇದ್ದಾರೆ ರಾಜ್ಯಕ್ಕೆ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಗೆ. ಅವರು ಮೊದಲನೇ ಸವಾಲ ಇದಾಯಿತು, ದುರದೃಷ್ಟ. ಯಾಕೆಂದರೆ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ಕೊಂಡು ಕಾರ್ಯಕ್ರಮ ಹಮ್ಮಿಕೊಳ್ಬೇಕಾದ್ದು ಇಂಥ ಪ್ರತಿಭಟನೆಗೆ ಇಳಿಬೇಕಾಯ್ತಲ್ಲ ಅಂತ ಅಂದ್ಬಿಟ್ಟು ಅದೊಂದು ವಿಷಾದ ಆಗ್ತದೆ. ಇಡೀ ರಾಜ್ಯದಲ್ಲಿ ಇದ್ರ ಬಗ್ಗೆ ಎಚ್ಚರಿಕೆ. ಇನ್ಮೇಲೆ ಯಾವುದೇ ಕಾರಣಕ್ಕೆ ಬ್ರಾಹ್ಮಣರು ಯಾರಿಗೂ ಅನ್ಯಾಯ ಮಾಡಿದ್ರೆ ಯಾರಿಗೂ ತೊಂದರೆ ಕೊಡೋದು ಬ್ರಾಹ್ಮಣರು ಅವ್ರ ಪಾಡಿಗೆ ಅವ್ರು ಜೀವನ ಮಾಡಲಿದ್ದೆ ನೀವು ಬಿಡಿ, ನಿಮ್ಗೆ ಯಾಕೆ ಬೇಕು? ನಿಮ್ಮ ಜೀವನ ಏನಾದ್ರು ಮಾಡ್ಬೇಕಾದ್ರೆ ಯಾವುದು ಹಿಂದೆ ಅನೇಕ ಸಂದರ್ಭಗಳಲ್ಲಿ ಇದರಲ್ಲಿ ಟಿ ವಿ ಇರ್ಬೋದು, ಚಾನೆಲ್ಗಳು ಇರ್ಬೋದು, ಅಥವಾ ಫಿಲಮ್ ಇರ್ಬೋದು, ಬ್ರಾಹ್ಮಣರನ್ನ ನೀವು ಮುಂದಿಟ್ಕೊಂಡು ನೀವು ಹೊಟ್ಟೆಯವರು ಇದ್ದೀರ ಜೀವನ ಮಾಡ್ತೀರ ಅಂತ ಇದಕ್ಕಿಂತ ಅಸಹ್ಯವಾದ ಹೇಯವಾದ ಕೃತ್ಯ ಏನಿಲ್ಲ. ಅದಕ್ಕೋಸ್ಕರ ದಯಮಾಡಿ ಈ ಸಂದರ್ಭದಲ್ಲಿ ಈ ಪ್ರತಿಭಟನೆಯನ್ನು ಇಡೀ ರಾಜ್ಯದಲ್ಲಿ ನಡೆಸ್ತಾ ಇದೆ. ಇದಕ್ಕೆ ತಮ್ಮೆಲ್ಲರೂ ಸಹಕಾರ ಬೇಕು ಅಂತೇಳಿ ಮತ್ತೊಮ್ಮೆ ಏನು ಇವ್ರನ್ನ ನೀವು ಬರೀ ಸಸ್ಪೆಂಡ್ ಮಾಡಿದ್ದೀರಾ ಸೆಕ್ಯೂರಿಟಿ ಹೋಮ್ ಗಾರ್ಡ್ ಇವರನ್ನ, ಅದಲ್ಲ, ಯಾರು ಇದಕ್ಕೆ ಕಾರಣಕರ್ತರಾಗಿರೋದು ಅಧಿಕಾರಿಗಳನ್ನ ಈಗಾಗಲೇ ಸನ್ಮಾನ್ಯ ಡೆಪ್ಟಿ ಮಿನಿಸ್ಟರ್ ಹೇಳಿದ್ದಾರೆ, ಸನ್ಮಾನ್ಯ ಎಜುಕೇಷನ್ ಮಿನಿಸ್ಟರ್ ಹೇಳಿದ್ದಾರೆ. ಆದರೆ ಅವ್ರ ಹೇಳಿಕೆ ನಿಜವಾಗಬೇಕಾದ್ರೆ ಈ ತತ್ಕ್ಷಣದಲ್ಲೇ ಆ ಅಧಿಕಾರಿಯನ್ನು ಸಸ್ಪೆಂಡ್ ಮಾಡಿ ಅವನ ಮೇಲೆ ಎಲ್ಲ ರೀತಿಯ ಕ್ರಮವನ್ನು ತಗೊಂಡು ಬ್ರಾಹ್ಮಣ ಸಮಾಜಕ್ಕೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕಂತ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮಸ್ಕಾರ. ಯಾರು ಆ ಇದ್ರ ಅದ್ರ ಬಗ್ಗೆ ಈಗಾಗಲೇ ಎಫ್ I R file ಆಗಿದೆ, ಕಂಪ್ಲೇಂಟ್ ಕೊಟ್ಟಿದೆ. ಇವನು ಅನುರಾಗ್ ಕಶ್ಯಪ್ ಇವನಾರೋ ಇದ್ದಾನೆ, ಅವನ ಮೇಲೆ ಇವತ್ತು ಕೇಸ್ ನಾವು ಕಾನೂನು ಕ್ರಮ ತಗೊಳ್ಳಿಕ್ಕೆ ಇನ್ಮಿಂದ ನಾವು ಸುಮ್ಮನೆ ಇರೋದಿಲ್ಲ. ಇವ್ರೇನಾದ್ರು ಇವರು ಇವ್ರು ತುಂಬಾ ಒಳ್ಳೆಯವರು, ಇವ್ರು ಯಾವುದಕ್ಕೂ ಈಚೆ ಬರೋದಿಲ್ಲ, ರೋಡ್ಗೆ ಇಳಿಯೋದಿಲ್ಲ, ನಮ್ಗೆ ಏನು ತೊಂದರೆ ಕೊಡೋದಿಲ್ಲ ಅಂತ ಏನಾರು ಅವ್ರು ಭಾವಿಸ್ಕೊಂಡ್ರೆ ಇಡೀ ರಾಜ್ಯದಲ್ಲಿ ನಮ್ಮದೇ ಆದಂಥ ಶಕ್ತಿ ಇದೆ. ಎಲ್ಲದಕ್ಕೂ ನಾವು ಎಲ್ ಇದಕ್ಕೆ ಕಾನೂನು ಹೋರಾಟ, ನಂತರ ಕಾನೂನು ಬಿಟ್ಟು ಹೋರಾಟಕ್ಕೂ ನಾವು ತಯಾರಿದ್ದೀವಿ.
ಸಮುದಾಯದ ಎಲ್ಲ ಶಾಸಕರು ಮತ್ತು ಲೋಕಸಭಾ ಸದಸ್ಯರುಗಳು, ಹಿರಿಯ ಮುಖಂಡರುಗಳನ್ನೆಲ್ಲ ಕರೆದು ಮಂತ್ರಿಗಳನ್ನು ಎಲ್ಲರನ್ನು ಸೇರಿಸಿ ಒಂದು ಸಭೆ ಮಾಡ್ತಾ ಇದ್ದೀವಿ. ಜಾತಿ ಗಣತಿ ವಿಚಾರವಾಗಿ ನಾವಿವತ್ತೇನು ಹೇಳಲ್ಲ. ಅಲ್ಲಿ ಅವತ್ತಿನ ದಿನ ಎಲ್ಲ ಮೀಟಿಂಗ್ ಕರೆದು ಚರ್ಚೆ ಮಾಡಿ ಆಮೇಲೆ ಅದಕ್ಕೆ ಸಂಬಂಧಪಟ್ಟಂತ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೀವಿ. ಎಲ್ಲರೂ ಸೇರ್ತಾರೆ ಅವತ್ತಿನ ದಿನ. ನಾವು ಮಂಗಳವಾರ ಅಥವಾ ಬುಧವಾರದಲ್ಲಿ ಈ ಸಭೆ ಕರೀತಾ ಇದ್ದೀವಿ. ಅವತ್ತಿನ ದಿನ ಇದಕ್ಕೆಲ್ಲ ಲಕ್ಷ ಇದೆಯೋ ಐವತ್ತೈದು ಲಕ್ಷ ಇದೆಯೋ ನಮ್ಮ ಹತ್ರ ಮಾಹಿತಿ ಇಲ್ಲ. ಆದರೆ ಹದಿನೇಳು ಲಕ್ಷ ಹದಿನೇಳು ಪಾಯಿಂಟ್ ಎಂಟು ಮೂರು ಲಕ್ಷ ಇದೆ ಅಂತ ಹೇಳಿ ಆ ಪುಸ್ತಕದಲ್ಲಿ ಬಂದಿರುವಂಥದ್ದು, ಏನು ಸಲ್ಲಿಕೆ ಆಗಿದೆ ಆ ಕಾಂತರಾಜು ಆಯೋಗ ವರದಿಯಲ್ಲಿ ಬಂದಿರುವಂಥದ್ದು, that is two point nine eight percent ಅಂತ ತೋರಿಸ್ತಾ ಇದೆ. ಇದು ಮನೆ ಮನೆಗೆ ಭೇಟಿ ಕೊಟ್ಟಿಲ್ಲ ಅನ್ನೋದು ಎಲ್ಲವೂ ಕೂಡ ಚರ್ಚೆ ಇದೆ. ಹಾಗಾಗಿ ಇದರ ವಿಚಾರವಾಗಿ ನಾವು ಮಂಗಳವಾರ ಅಥವಾ ಬುಧವಾರ ಇನ್ನೊಂದು ದೊಡ್ಡದು ಎಲ್ಲ ಶಾಸಕರು, ಲೋಕಸಭಾ ಸದಸ್ಯರು, ಮಂತ್ರಿಗಳೆಲ್ಲರನ್ನು ಸೇರಿಸಿ ಒಂದು ಸಭೆ ಮಾಡಿದಾಗ ಇದರ ಬಗ್ಗೆ ಸಂಪೂರ್ಣವಾಗಿ ನಾವು ಕೂಡ ಆ ವರದಿನ ಓದಿ ಎಲ್ಲ ಅರ್ಥ ಮಾಡಿಕೊಂಡು ಅವತ್ತಿನ ದಿನ ಎಲ್ಲ ವಿಚಾರ ತಿಳಿಸ್ತೀವಿ ಸರ್. ಅದ್ರ ವಿಚಾರವಾಗಿ ಎಲ್ಲ ವಿಚಾರ ತಿಳಿಸ್ತೀವಿ. ವಾರದಲ್ಲಿ ಅವ್ರು ಕ್ರಮ ತಗೋಬೇಕು ಅಂತ ಕೇಳ್ತಾ ಇದ್ದೀವಿ. ಶಿವಮೊಗ್ಗದಲ್ಲಿ ನಮಗೆ ಬಂದಿರುವಂತ ಮಾಹಿತಿ ಅಂದ್ರೆ ಎಂಟು ದಿನದಲ್ಲಿ ಎನ್ಕ್ವೈರಿ ಮಾಡಿ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಒಂದು ವಾರದೊಳಗಡೆ ಅದು ಕ್ರಮ ತಗೊಳ್ಬೇಕು ಅಂತ ನಾವು ಒತ್ತಾಯಿಸ್ತಾ ಇದ್ದೀವಿ.